ಇಂದಿನಿಂದ ಸಂಸತ್ ಅಧಿವೇಶನ ಆರಂಭ. ವಿಪಕ್ಷಗಳನ್ನು ಎದುರಿಸಲು ಎನ್ಡಿಎ ನಾಯಕರು ಸಿದ್ಧ. 14 ಮಸೂದೆ ಮಂಡನೆ ಸಾಧ್ಯತೆ. ಕಾಂಗ್ರೆಸ್ ನಾಯಕರಿಂದ ಒಗ್ಗಟ್ಟಿನ ಮಂತ್ರ. ನನ್ನ ಸಿಎಂ ಮಧ್ಯೆ ಭಿನ್ನಾಭಿಪ್ರಾಯ ಇಲ್ಲ ಎಂದ ಡಿಕೆ. ಅತ್ತ ದೆಹಲಿಯಲ್ಲಿ ಚರ್ಚೆಗೆ ಬರದ ಪವರ್ ಶೇರಿಂಗ್. ಆಸ್ತಿ ವಿಚಾರಕ್ಕೆ ದಾಯಾದಿಗಳ ನಡುವೆ ಕಲಹ. ಸಹೋದರನನ್ನೇ ಕೊಚ್ಚಿಕೊಂದ ಸಂಬಂಧಿ. ಹಾಸನದ ಸೋಂಪುರ ಗ್ರಾಮದಲ್ಲಿ ಘಟನೆ. ಕಾಂತಾರ ದೈವಕ್ಕೆ ನಟ ರಣವೀರ್ ಅಪಮಾನ. ಬಾಲಿವುಡ್ ನಟನ ವಿರುದ್ಧ ನೆಟ್ಟಿಗರು ಆಕ್ರೋಶ. ಎಡಿಟ್ ವೇಳೆ ಬೇರೆ ವಿಡಿಯೋ ಬಳಸಿದ್ದಾರೆಂದ ರಿಷಬ್. ಕೊಹ್ಲಿ ಶತಕ, ಕುಲ್ದೀಪ್ ರಾಣಾ ಕಮಾಲ್. ದಕ್ಷಿಣ ಆಫ್ರಿಕಾ ವಿರುದ್ಧ ಭಾರತಕ್ಕೆ ರೋಚಕ ಗೆಲುವು. ಸರಣಿಯಲ್ಲಿ 1-0 ಮುನ್ನಡೆ ಪಡೆದ ಭಾರತ.